ನಮಸ್ಕಾರ ಗೆಳೆಯರಿ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇಂಪಾರ್ಟೆಂಟ್ ಆಗಿರುವಂತಹ ನಾಲ್ಕು ಸ್ಟಾಕ್ಗಳ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಈ ನಾಲ್ಕು ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತೆ ಕೆಲವು ಬಿಗ್ ಅಪ್ಡೇಟ್ಸ್ ಇದಾವೆ ಅಂತ ಅಪ್ಡೇಟ್ಸ್ಗಳನ್ನ ತಿಳ್ಕೊಳ್ಳೋಣ. ಸೊ ವಿಡಿಯೋನ ಕೊನೆವರೆಗೂ ನೋಡಿ, ಪೂರ್ತಿ ವಿಚಾರ ತಿಳ್ಕೊಳ್ಳಿ. ಅದರ ನಂತರ ಮೇ ಬಿ ನಿಮಗೆ ಡಿಸಿಷನ್ ತಗೊಳ್ಳಿಕ್ಕೆ ಸಹಾಯ ಆಗ್ಬೋದು. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲನೇ ಸ್ಟಾಕ್ಗೆ ನಾವು ಹೋಗೋದಾದ್ರೆ ಅದು trident. ಇವತ್ತು 20% ರ್ಯಾಲಿ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಅದರಲ್ಲೂ ಕೊನೆಯಲ್ಲಿ ಸರ್ಕ್ಯೂಟ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ, ನೋಡಬಹುದು. Last 5 minutes, especially last 5-6 days ಇಂದ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ, ನೋಡಬಹುದು. 5 ಡೇಸ್ ಅಲ್ಲಿ 34% ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ತುಂಬಾ ದಿನದಿಂದ ಈ ಸ್ಟಾಕ್ ಸ್ಟ್ರಗಲ್ ಮಾಡ್ತಾ ಇತ್ತು. ನೀವು 6 ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ 46% ಪಾಸಿಟಿವ್ ಕಾಣುತ್ತೆ ಈಗ. ಆದ್ರೆ ನೋಡಬಹುದು, ಸೆಪ್ಟೆಂಬರ್ 5ರ ಪೀಕ್ ನ ನಂತರ ಸ್ಟಾಕ್ ಅಲ್ಲಿ ಯಾವ ರೀತಿ ಡೌನ್ ಫಾಲ್ ಕೂಡ ಕಂಡು ಬಂದಿತ್ತು ಅಂತ. 21%, ಅದರ ನಂತರ ಸ್ವಲ್ಪ ರಿಕವರಿ. ಸೊ ಡೌನ್ ಅಲ್ಲೇ ಇತ್ತು ಸ್ಟಾಕ್. 1 ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 46% ಪಾಸಿಟಿವ್ ಕಾಣ್ತಾ ಇದೆ. ಅದು ಈಗಿನ ರ್ಯಾಲಿಯ ನಂತರ. ಇಲ್ಲ ಅಂದ್ರೆ ಆಲ್ಮೋಸ್ಟ್ ಫ್ಲಾಟ್ ಪರ್ಫಾರ್ಮೆನ್ಸ್ ಇರ್ತಾ ಇತ್ತು. ಹಾಗೆ 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ನೀವು ಇಲ್ಲಿ ನೋಡಬಹುದು, 2022ರ ಜನವರಿ ಹೈಯಿಂದ ಸ್ಟಾಕ್ ಡೌನ್ ಆಗಿತ್ತು ಅಂತ. ಆಲ್ಮೋಸ್ಟ್ 60% ಡೌನ್ ಆಗಿತ್ತು. ಅದರ ನಂತರ ಸ್ವಲ್ಪ ಈಗ ರಿಕವರಿ ಮಾಡಿದೆ. ಈವನ್ ಟುಡೇ ಸ್ಟಾಕ್ 24ರಿಂದ 25% ಡೌನ್ ಅಲ್ಲೇ ಇದೆ. ಹಾಗಾದ್ರೆ ಲಾಸ್ಟ್ 5 ಡೇಸ್ ಅಲ್ಲಿ ರ್ಯಾಲಿ ಬರ್ಲಿಕ್ಕೆ ಕಾರಣ ಏನು, ಅದನ್ನ ನಾವು ತಿಳ್ಕೊಳ್ಳೋದಾದ್ರೆ ನಾನು BSE website ಬಂದಿದ್ದೀನಿ. ಇಲ್ಲಿ trident ಓಪನ್ ಮಾಡಿದ್ದೀನಿ. ಕೆಳಗಡೆ ಸ್ಕ್ರಾಲ್ ಮಾಡಿದ್ರೆ ಇಲ್ಲಿ ಅನೌನ್ಸ್ಮೆಂಟ್ ಸಿಗುತ್ತೆ. ಸೊ ಅನೌನ್ಸ್ಮೆಂಟ್ ಸೆಕ್ಷನ್ ಅಲ್ಲಿ 29ನೇ ತಾರೀಕು ಕಂಪನಿ ಸಬ್ಮಿಟ್ ಮಾಡಿರುವಂತಹ ಈ ಫೈಲಿಂಗ್ ಅನ್ನ ನಾನು ಓಪನ್ ಮಾಡ್ತೀನಿ. ಇದು ಇವತ್ತಿನ ನ್ಯೂಸ್ ಏನಲ್ಲ, ನೋಡಬಹುದು, 29/12/2023. ಇದರಲ್ಲಿ ಕಂಪನಿ ಕೆಲವೊಂದು ಅಪ್ಡೇಟ್ಸ್ ಅನ್ನ ಎಕ್ಸ್ಚೇಂಜ್ಗೆ ಫೈಲಿಂಗ್ ಮಾಡಿತ್ತು. ಸೊ ಇಲ್ಲಿ ನೋಡಬಹುದು, "We would like to inform you that existing capacity of the yarn business at Budhni, Madhya Pradesh has been enhanced with effect from December 29, 2023." ಅಂದ್ರೆ ಕಂಪನಿ ತನ್ನ ಕೆಪಾಸಿಟಿ ಎಕ್ಸ್ಪಾನ್ಷನ್ ಮಾಡಿತ್ತು ಮಧ್ಯಪ್ರದೇಶದ ಬದ್ನಿಯಲ್ಲಿರೋ ಪ್ಲಾಂಟ್ ಅಲ್ಲಿ. ಇದು ಈ ಹಿಂದೆನೆ ಅನೌನ್ಸ್ ಮಾಡಿದ್ದಂತ ಕೆಪಾಸಿಟಿ ಎಕ್ಸ್ಪಾನ್ಷನ್. ಆದ್ರೆ ಅದರಲ್ಲಿ ಈಗ ಕೆಲಸ ಕೂಡ ಶುರುವಾಗಿದೆ. ಸೊ ಇಲ್ಲಿ ನೋಡಬಹುದು, ಬಿಸ್ನೆಸ್ ಯಾರ್ನ್ಗೆ ಸಂಬಂಧಪಟ್ಟದ್ದು. ಎಕ್ಸಿಸ್ಟಿಂಗ್ ಕೆಪಾಸಿಟಿ ನೋಡಬಹುದು, 5,89,248 ಸ್ಪಿಂಡಲ್ಸ್, ಹಾಗೆ 7,464 routers and 160 air jet. ಇದು ಯಾರ್ನ್ ಬಿಸ್ನೆಸ್ ನ ಕೆಪಾಸಿಟಿ. ಅಂದ್ರೆ ಇದು ಒಂದು ಟೆಕ್ಸ್ಟೈಲ್ ಕಂಪನಿ, ಜೊತೆಗೆ ಕೆಲವೊಂದು ಕೆಮಿಕಲ್ ಹಾಗೆ ಪೇಪರ್ ಬಿಸ್ನೆಸ್ ಅಲ್ಲೂ ಇರೋ ಅಂತ ಕಂಪನಿ. ಸೊ ಇಲ್ಲಿ ಟೆಕ್ಸ್ಟೈಲ್ ಗೆ ಸಂಬಂಧಪಟ್ಟಂತ ಕೆಪಾಸಿಟಿ ಎಕ್ಸ್ಪಾನ್ಷನ್ ಆಗಿರೋದು. ಎಕ್ಸಿಸ್ಟಿಂಗ್ ಕೆಪಾಸಿಟಿ ಯುಟಿಲೈಸೇಷನ್ ನೋಡಬಹುದು, 82% ಯುಟಿಲೈಸ್ ಮಾಡ್ಕೊಳ್ತಾ ಇದೆ ಕೆಪಾಸಿಟಿಯನ್ನ. ಹಾಗೆ ಕೆಪಾಸಿಟಿ ಅಡಿಷನ್, ಹೊಸದಾಗಿ ಎಷ್ಟು ಅಡಿಷನ್ ಮಾಡಿರೋದು ಇಲ್ಲಿ, ಏನು ಮುಂಚೆ ಹೇಳ್ತಲ್ಲ, ಬದ್ನಿ ಪ್ಲಾಂಟ್ ಅಲ್ಲಿ 1,89,600 96 ಸ್ಪಿಂಡಲ್ಸ್ ಅನ್ನ ಹೊಸದಾಗಿ ಅಡಿಷನ್ ಮಾಡಿದೆ ಕಂಪನಿ. ಇದು 29 ಡಿಸೆಂಬರ್ 2023ರಿಂದ ಕೆಲಸ ಶುರು ಮಾಡಿದೆ. ಹಾಗೆ ಇದಕ್ಕಾಗಿರುವಂತ ಇನ್ವೆಸ್ಟ್ಮೆಂಟ್ ಕೂಡ ಇದೆ ನೋಡಬಹುದು, 830 ಕೋಟಿ. ಹಾಗೆ ಇದನ್ನ ಟರ್ಮ್ ಲೋನ್ ಮೂಲಕ ಫುಲ್ಫಿಲ್ ಮಾಡ್ಕೊಂಡಿದೆ ಇಷ್ಟು ಇನ್ವೆಸ್ಟ್ಮೆಂಟ್ ಅನ್ನ. ಈ ಅಪ್ಡೇಟ್ ಅನ್ನ ಕಂಪನಿ 29ನೇ ತಾರೀಕು ಕೊಟ್ಟಿತ್ತು. ಸೊ ಅವತ್ತಿಂದ ಕೂಡ ಈ ಸ್ಟಾಕ್ ಅಲ್ಲಿ ಒಳ್ಳೆ ರ್ಯಾಲಿ ಕಂಡು ಬಂದಿದೆ. ಯಾಕೆಂದ್ರೆ ಯಾವುದೇ ಕಂಪನಿಗೆ ತನ್ನ ಕೆಪಾಸಿಟಿ ಎಕ್ಸ್ಪ್ಯಾಂಡ್ ಮಾಡ್ಕೊಳ್ಳೋದು ಅಂತಂದ್ರೆ ಮುಂದಿನ ದಿನಗಳಲ್ಲಿ ಅದರ ಬಿಸ್ನೆಸ್ ಕೂಡ ಎಕ್ಸ್ಪಾನ್ಷನ್ ಆಗುತ್ತೆ. ಸೊ ಲಾಭ ಕೂಡ ಹೆಚ್ಚಾಗ್ಬೋದು. ಲಾಭ ಹೆಚ್ಚು ಮಾಡ್ಕೊಳ್ಳೋ ಉದ್ದೇಶದಿಂದನೇ ಯಾವುದೇ ಕಂಪನಿ ಎಕ್ಸ್ಪಾನ್ಷನ್ ಅನ್ನ ಅನೌನ್ಸ್ ಮಾಡೋದು, ಎಕ್ಸ್ಪಾನ್ಷನ್ ಮಾಡೋದು. ಸ್ಟಾಗ್ನೆಂಟ್ ಆಗಿ ಕುತ್ಕೊಂಡ್ರೆ ಕಂಪನಿಯ ಸ್ಟಾಕ್ ಪ್ರೈಸ್ ಅಲ್ಲಿ ಮೊಮೆಂಟಮ್ ಇರೋದಿಲ್ಲ. ಹಾಗೆ ಯಾರು ಅಂತ ಕಂಪನಿಗಳಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನು ಕೂಡ ಮಾಡೋದಿಲ್ಲ. ಸೊ ಕಂಪನಿ ಬೆಳಿಬೇಕು, ಸೊ ಅಂತ ಕಂಪನಿಯಲ್ಲೇ ಎಲ್ಲರೂ ಇನ್ವೆಸ್ಟ್ ಮಾಡೋಕೆ ಇಷ್ಟಪಡೋದು. ಸೊ ಈ ಕಂಪನಿ ಹಿಂದೆ ಈ ಕೆಪಾಸಿಟಿ ಅಡಿಷನ್ ಅನೌನ್ಸ್ ಮಾಡಿತ್ತು, ಅದನ್ನ ಈಗ ಫುಲ್ಫಿಲ್ ಕೂಡ ಮಾಡಿದೆ. ಸೊ ಹಾಗಾಗಿ ಈ ನ್ಯೂಸ್ ಬಂದ ಮೇಲೆ trident ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಕಂಡು ಬಂತು. ಜಸ್ಟ್ 5 ಡೇಸ್ ಅಲ್ಲಿ 34% ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂತೆ. ನಾನು ಅವಾಗವಾಗ ಹೇಳ್ತಾ ಇರ್ತೀನಿ, ನೀವು ಯಾವುದೇ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡಿ, ಕಂಪನಿ ಚೆನ್ನಾಗಿದ್ರೆ ಸ್ಟಾಕ್ 40% ಬೀಳ್ಬೋದು, 50% ಬೀಳ್ಬೋದು, ಹೋಲ್ಡ್ ಮಾಡಿ, ಸಾಧ್ಯವಾದ್ರೆ ಆಡ್ ಮಾಡಿ ಅಂತ. ಇದು ಒಂದು ರಿಸ್ಕಿ ಕಂಪನಿ, ಆಡ್ ಮಾಡ್ಲಿಕ್ಕೆ ಸ್ವಲ್ಪ ಭಯ ಆಗುತ್ತೆ. ಆದ್ರೆ ಆಡ್ ಮಾಡಿರೋರಿಗೆ ಖಂಡಿತ ಇವತ್ತು ಒಳ್ಳೆ ರಿಟರ್ನ್ ಸಿಕ್ಕಿರುತ್ತೆ. ಜೊತೆಗೆ ಸ್ಟಾಕ್ ಅಲ್ಲಿ ಯಾವತ್ತು ಕಂಟಿನ್ಯೂಸ್ ರ್ಯಾಲಿ ಬರೋದಿಲ್ಲ, ಯಾವತ್ತೋ ಒಂದಿನ ಬರುತ್ತೆ. 20% ಇವತ್ತು ಒಂದೇ ದಿನ ಜಂಪ್ ನೋಡಬಹುದು. ಈ 20% ಪ್ರತಿದಿನ ಇರೋದಿಲ್ಲ. ಹಾಗೆ ಈ ತರದ ರ್ಯಾಲಿ ಯಾವತ್ತು ಬರುತ್ತೆ ಅಂತ ಕೂಡ ಯಾರಿಗೂ ಗೊತ್ತಿರೋದಿಲ್ಲ. ಇದು ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡಿ ಹೋಲ್ಡ್ ಮಾಡೋರಿಗೆ ಸಿಗುವಂತ ಅಡ್ವಾಂಟೇಜ್. ಯಾಕಂದ್ರೆ ಶಾರ್ಟ್ ಟರ್ಮರ್ಸ್ ಯಾರಿಗೂ ಕೂಡ ಗೊತ್ತಿರೋದಿಲ್ಲ. ಯಾರೋ ಬೈ ಚಾನ್ಸ್ ಎಂಟರ್ ಆಗ್ಬೋದು, ಆದ್ರೆ ಈ ರೀತಿ ರ್ಯಾಲಿ ಬರುತ್ತೆ ಅಂತ ಯಾರಿಗೂ ಗೊತ್ತಿರೋದಿಲ್ಲ. ಸೊ ನಮ್ಮ ಕನ್ನಡದಲ್ಲಿ ಆಡು ಭಾಷೆಯಲ್ಲಿ ಒಂದು ಮಾತನ್ನ ಹೇಳ್ತಾರೆ, ದಿನಾನು ಯುಗಾದಿ ಹಬ್ಬ ಇರೋಲ್ಲ ಅಂತ. ಹಾಗೆ ಒಳ್ಳೆ ಕಂಪನಿ ಆಗಿದ್ರೆ ಯಾವತ್ತೋ ಒಂದಿನ ರ್ಯಾಲಿ ಬರುತ್ತೆ, ಅಲ್ಲಿವರೆಗೂ ಇನ್ವೆಸ್ಟರ್ಗಳು ಜಾತಕ ಪಕ್ಷಿಯಂತೆ ಕಾಯ್ಬೇಕು, ಆತರ ಬೀಳಬಾರ್ದು ಅಷ್ಟೇ. ಈ ಸ್ಟಾಕ್ ಬಗ್ಗೆ ನಾನು ಈ ಹಿಂದೆ ಕೂಡ ಸಾಕಷ್ಟು ಸಲ ವಿಡಿಯೋನ ಮಾಡಿದ್ದೀನಿ. ಜೊತೆಗೆ ಕೋವಿಡ್ ಕ್ರಾಶ್ ಅಲ್ಲಿ ಈ ಸ್ಟಾಕ್ ಅನ್ನ ನಾನು ಅರೌಂಡ್ 3 ರುಪೀಸ್ ಇಂದ ಬೈಯಿಂಗ್ ಮಾಡಿದ್ದೀನಿ. 3 ರುಪೀಸ್ ಇದ್ದಾಗ, 6 ರುಪೀಸ್ ಇದ್ದಾಗ, 12 ರುಪೀಸ್ ಇದ್ದಾಗ, ಮತ್ತೆ 20 ಇದ್ದಾಗ ಬೈ ಮಾಡಿದ್ದೀನಿ. 20 ಇದ್ದಾಗ ಬೈ ಮಾಡಿದ್ಮೇಲೆ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಕಂಡು ಬಂದಿತ್ತು. ಎಸ್ಪೆಷಲಿ 5 ಇಯರ್ಸ್ ನೋಡ್ಬೋದು ನೀವು ಇಲ್ಲಿ 64, 65 ರೂಪಾಯಿವರೆಗೂ ಹೋಗಿತ್ತು. ಅದರ ನಂತರ ಡೌನ್ ಕೂಡ ಬಂತು ಅಗೈನ್ 20 ರೇಂಜ್ಗೆನ. ಬಟ್ ನಾನೇನು ಸೆಲ್ ಮಾಡಲಿಲ್ಲ. ಜೊತೆಗೆ ನನ್ನ ಹತ್ರ ಏನು ಸಾವಿರಾರು ಕ್ವಾಂಟಿಟಿ ಖಂಡಿತ ನಾನು ಇಂಥ ಸ್ಟಾಕ್ಗಳಲ್ಲಿ ಬೈ ಮಾಡೋದಿಲ್ಲ. ಇವೆಲ್ಲ ಲಾಟ್ರಿ ಟಿಕೆಟ್ ತಗೊಂಡಂಗೆ. ನಾನು ಪ್ರತಿ ಸಲ ಬೈ ಮಾಡಿದಾಗ್ಲೂ ಇದರಲ್ಲಿ ಮಾಡಿರೋದು 100 ಶೇರ್ಸ್ ಅಷ್ಟೇ ಮಾಡೋದು. ಯಾಕಂದ್ರೆ ನಾನು ಬೇರೆ ಕಡೆ ಒಳ್ಳೆ ಅಪರ್ಚುನಿಟೀಸ್ ನ ಹುಡುಕ್ತಾ ಇರ್ತೀನಿ. ಸೊ ಅಂತ ಕಡೆ ಒಳ್ಳೆ ರಿಟರ್ನ್ಸ್ ಅನ್ನ ಗಳಿಸ್ಲಿಕ್ಕೆ ನಾವು ಕಾಯ್ತಾ ಇರ್ತೀನಿ. ಅದನ್ನ ಬಿಟ್ಟು ಒಂದು ಸ್ಟಾಕ್ ಪರ್ಫಾರ್ಮ್ ಮಾಡ್ತಿದೆ ಅಂದ ತಕ್ಷಣ ನಾವು ಇರೋ ಬರೋ ಕ್ಯಾಪಿಟಲ್ ಎಲ್ಲ ಅಲ್ಲೇ ಹಾಕಿದ್ರೆ ಈ ರೀತಿ 50-60% ಡೌನ್ ಆದ್ರೆ ಅಂತ ಪರಿಸ್ಥಿತಿಯಲ್ಲಿ ಹೋಲ್ಡ್ ಮಾಡೋಕೆ ತುಂಬಾ ಕಷ್ಟ. ಹಾಗಾಗಿ ಒಂದೇ ಕಡೆ ಖಂಡಿತ ನಾನಂತೂ ಹಾಕೋದಿಲ್ಲ, ನೀವು ಹಾಕ್ಬೇಡಿ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡ್ಬೋದು. ಹಾಗೆ ನೀವು ಪ್ಲೇ ಲಿಸ್ಟ್ ಅಲ್ಲಿ ಚೆಕ್ ಮಾಡಿದ್ರೆ ಆಲ್ಮೋಸ್ಟ್ 4ರಿಂದ 5 ವಿಡಿಯೋ ಸಿಗುತ್ತೆ ಇದೇ ಸ್ಟಾಕ್ ಬಗ್ಗೆ ಡೀಟೇಲ್ ಆಗಿ ಮಾತಾಡಿರೋ ಅಂತವು. ಸೊ ಅಂತ ವಿಡಿಯೋ ನೋಡಿ ನೀವು ಕೂಡ ಫರ್ದರ್ ಸ್ಟಡಿ ಮಾಡಿ ಇಂಟ್ರೆಸ್ಟ್ ಇರೋರು ಡಿಸಿಷನ್ ತಗೊಳ್ಬಹುದು, ಅಥವಾ ಇಗ್ನೋರ್ ಕೂಡ ಮಾಡ್ಬೋದು. ಜಸ್ಟ್ ನ್ಯೂಸ್ ನ ಕಾರಣಕ್ಕೆ ಪರ್ಫಾರ್ಮ್ ಮಾಡ್ತಾ ಇದೆ, ಇದು ಎಷ್ಟರ ಮಟ್ಟಿಗೆ ಸಸ್ಟೈನ್ ಆಗುತ್ತೆ ಗೊತ್ತಿಲ್ಲ. ಕಂಪನಿಯ ಬಿಸ್ನೆಸ್ ಅಲ್ಲಿ ಅದರ ರಿಸಲ್ಟ್ ಬರಬೇಕು, ಆಗ ಆಕ್ಚುಯಲ್ ಆಗಿ ಸ್ಟಾಕ್ ನ ರ್ಯಾಲಿಗೆ ಅರ್ಥ ಬರೋದು. ಸೊ ಬಿಸ್ನೆಸ್ ಅಲ್ಲಿ ರಿಫ್ಲೆಕ್ಟ್ ಆಗುತ್ತಾ, ಅದನ್ನ ನೋಡ್ಬೇಕು. ಸೊ ನೋಡೋಣ, ಈ ಕ್ವಾರ್ಟರ್ ಅಂತೂ ಗೊತ್ತಾಗೋದಿಲ್ಲ, Q4 ಅಲ್ಲೇ ನಾವು ನೋಡ್ಬೇಕು ಅದರ ರಿಫ್ಲೆಕ್ಷನ್ ಅನ್ನ. ಸೊ ನೋಡೋಣ Q4 result ಬಂದಾಗ. ಸೊ ಈಗಂತೂ Q3 ಬರುತ್ತೆ. ಸೊ ಅದರಲ್ಲಿ ಏನು ಅಷ್ಟು ರಿಫ್ಲೆಕ್ಟ್ ಆಗಿರೋದಿಲ್ಲ, ಯಾಕಂದ್ರೆ ಆಲ್ಮೋಸ್ಟ್ 29th open ಆಗಿದೆ. ಹಾಗಾಗಿ ಹಾಗೆ ನೆಕ್ಸ್ಟ್ ಆಗ ಬರೋದಾದ್ರೆ ಆರ್ತಿ ಇಂಡಸ್ಟ್ರೀಸ್. ಇವತ್ತು 4.5% ಡೌನ್ ಫಾಲ್ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಇದಕ್ಕಂತೂ ಬ್ಯಾಡ್ ಡೇಸ್ ಮುಗಿತಾನೆ ಇಲ್ಲ ಅಂತ ಹೇಳ್ಬೋದು. ಯಾಕೆ ಬ್ಯಾಡ್ ಡೇಸ್ ಮುಗೀತಿಲ್ಲ ಅಂತಂದ್ರೆ, 5 ಇಯರ್ಸ್ ಚಾರ್ಟ್ ಅನ್ನ ನೋಡಿದ್ರೆ ನೋಡ್ಬೋದು, ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿತ್ತು. ಯಾವ ರೀತಿ ಡೌನ್ ಆಯ್ತು ಅಂತ, 60%. ಅದರ ನಂತರ ಈಗ ಒಳ್ಳೆ ರಿಕವರಿ ಕೂಡ ಮಾಡ್ತಾ ಇತ್ತು. ಅಗೇನ್ ಈಗ ಒಂದು ಬ್ಯಾಡ್ ನ್ಯೂಸ್ ಬಂದಿದೆ. ಸೊ ಹಾಗಾಗಿ ಈ ರೀತಿ ಡೌನ್ ಕೂಡ ಆಗಿದೆ. ಇವತ್ತು 5% ಹತ್ತತ್ರ ಡೌನ್ ಫಾಲ್. ಏನು ಆ ನ್ಯೂಸ್ ಅಂತ ನೋಡೋದಾದ್ರೆ ಗೆಳೆಯರು ನೋಡಬಹುದು, Aarti Industries and their disappointments with long term contracts. So ನಾನು ಇತ್ತೀಚೆಗೆ ಇದಕ್ಕೆ ಸಂಬಂಧಪಟ್ಟಂತ ಈ ಲಾಂಗ್ ಟರ್ಮ್ ಕಾಂಟ್ರಾಕ್ಟ್ಸ್ ಬಗ್ಗೆ ಕವರ್ ಮಾಡಿದ್ದೆ. ಸುಮಾರು 3,000 ಕೋಟಿ ಲಾಂಗ್ ಟರ್ಮ್ ಕಾಂಟ್ರಾಕ್ಟ್ ಬಗ್ಗೆ ಒಪ್ಪಂದವನ್ನು ಮಾಡ್ಕೊಂಡಿದೆ ಕಂಪನಿ. ಇದು ಮುಂದಿನ ವರ್ಷಗಳಲ್ಲಿ ಆ ಕಂಪನಿಗೆ ಅಪ್ ಟು 3,000 ಕ್ರೋರ್ಸ್ ರೆವಿನ್ಯೂನ ತಂದು ಕೊಡುವಂತ ಚಾನ್ಸಸ್ ಇದೆ ಅಂತ. ಸೊ ಅದೇ ಕಾಂಟ್ರಾಕ್ಟ್ಸ್ ಗೆ ಸಂಬಂಧಪಟ್ಟಂತೆ ಒಂದು ಬ್ಯಾಡ್ ನ್ಯೂಸ್ ಬಂದಿದೆ ಇವತ್ತು. ನೋಡಬಹುದು, "The 9-year long term supply contract has a revenue potential of 3,000 crore and supplies will begin from this fiscal year itself." ಈ ಹಿಂದೆ ಬಂದಿದ್ದಂತ ನ್ಯೂಸ್ ಇದು. ನೋಡಬಹುದು, "But there is a road block in store. The European Union has decided to not renew the approval for S metolachlor, which will lead to diversion of volumes from EU to other markets." ಹಾಗೆ ಇದು ಫಸ್ಟ್ ಟೈಮ್ ಆಗಿರುವಂತದ್ದೇನಲ್ಲ. ನೋಡಬಹುದು, "This isn't first instance of long term contracts being an issue for Aarti Industries. Despite it being among the first companies to enter long term contracts, the company entered into three long term contracts between 2017 and 19, and those contracts had material expectation in revenue terms. The street also applauded these contracts, waiting for them to materialise." So ಹಿಂದೆ ಕೂಡ ಕೆಲವೊಂದು ಟರ್ಮಿನೇಟ್ ಆಗಿದ್ದಾವೆ. ಇದು ರಿಪೋರ್ಟ್ ಮೂಲಕ ಬಂದಿರುವಂತಹ ಸುದ್ದಿ. ಇದನ್ನ ಪಬ್ಲಿಷ್ ಮಾಡಿರೋ ನೋಡಬಹುದು, ಇಕ್ವಿರಸ್ ಸೆಕ್ಯೂರಿಟೀಸ್. ಸೊ ಇವರು ಪಬ್ಲಿಷ್ ಮಾಡಿದ್ದಾರೆ. ಸ್ವಲ್ಪ ರೋಡ್ ಬ್ಲಾಕ್ ಈ ಕಂಪನಿಗೆ ಆಗಿದೆ ಅಂತ ಹೇಳ್ಬೋದು. ಹಾಗಾಗಿ ಇವತ್ತು ಸ್ಟಾಕ್ ಅಲ್ಲೂ ಕೂಡ 4.5% ಡೌನ್ ಫಾಲ್ ಕಂಡು ಬಂದಿದೆ. ಸೊ ಯಾಕೋ ಟೈಮೇ ಸರಿ ಇಲ್ಲ ಅಂತ ಹೇಳ್ಬೋದು ಈ ಕಂಪನಿಗೆ. ಯಾಕೆಂದ್ರೆ ಈ ಹಿಂದೆ ತನ್ನ ಕೆಪಾಸಿಟಿ ಎಕ್ಸ್ಪಾನ್ಷನ್ ಮಾಡಿತ್ತು. ಸೊ ಕೆಪಾಸಿಟಿ ಎಕ್ಸ್ಪಾನ್ಷನ್ ಮಾಡ್ತು, ಸಾಕಷ್ಟು ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿ ಓವರ್ ಆಲ್ ಇಂಡಸ್ಟ್ರಿಯಲ್ಲಿ ಸ್ಲೋ ಡೌನ್ ಕಂಡು ಬಂತು. ಸೊ ಈಗ ಒಳ್ಳೆ ಆರ್ಡರ್ ಸಿಗ್ಬೋದು ಅನ್ನೋಂಥ ಎಕ್ಸ್ಪೆಕ್ಟೇಷನ್ ಶುರುವಾಗಿತ್ತು. ಹಾಗಾಗಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಕಂಡು ಬರ್ತಾ ಇತ್ತು ಇತ್ತೀಚೆಗೆ. ಹಾಗೇನೆ ಒನ್ ಮಂತ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಕಂಡು ಬಂದಿತ್ತು. ಸೊ ಈಗ ಅದಕ್ಕೂ ಕೂಡ ತಣ್ಣೀರ್ ಎರಚಿದಂಗೆ ಆಗಿದೆ. ಸೊ ನೋಡೋಣ ಕಂಪನಿಯಲ್ಲಿ ಯಾವಾಗ ರಿಕವರಿ ಕಂಡು ಬರುತ್ತೆ ಅಂತ. ಎಸ್ಪೆಷಲಿ ಬಿಸ್ನೆಸ್ ಮೇಲೆ ಗಮನ ಇರಲಿ. ಸೊ ಜೊತೆಗೆ ಬಿಸ್ನೆಸ್ ಎಲ್ಲ ಕೆಮಿಕಲ್ ಇಂಡಸ್ಟ್ರೀಸ್ಗೂ ಕೂಡ ಕಷ್ಟದ ಸಮಯ ಆಲ್ಮೋಸ್ಟ್ ಸುಮಾರು ಕಂಪನಿಗಳಿಗೆ, ಬರೀ ಆರ್ತಿ ಇಂಡಸ್ಟ್ರೀಸ್ಗೆ ಅಂತ ಏನಲ್ಲ. ಬಟ್ ನೋಡೋಣ ಯಾವಾಗ ಇಲ್ಲಿ ರಿವೈವಲ್ ಕಂಡು ಬರುತ್ತೆ ಅಂತ. ಸೊ ಕಂಪನಿ ಅಂತೂ ಒಳ್ಳೇದೇ ಆಗಿತ್ತು, ಈಗಲೂ ಕೂಡ ಒಳ್ಳೇದೇ. ಬಟ್ ಬಿಸ್ನೆಸ್ ಅಲ್ಲಿ ಸ್ಲೋ ಡೌನ್ ಇದೆ. ಸೊ ಹಾಗಾಗಿ ಅಂಡರ್ ಪರ್ಫಾರ್ಮ್ ಮಾಡ್ತಾ ಇದೆ. ಹಾಗೆ ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ ಅದು ಚಂಬಲ್ ಫರ್ಟಿಲೈಸರ್ಸ್ ಅಂಡ್ ಕೆಮಿಕಲ್ಸ್. ಇವತ್ತು 1.5% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಹಾಗೆ ಇದ್ರ ಬಗ್ಗೆ ಮಾರ್ನಿಂಗ್ ವಿಡಿಯೋದಲ್ಲೂ ಕೂಡ ತಿಳಿಸ್ಕೊಟ್ಟಿದ್ದೆ. ಮಾರ್ನಿಂಗ್ ಅಲ್ಲ, ನಿನ್ನೆ ವಿಡಿಯೋದಲ್ಲಿ, ಕಂಪನಿ ಬೈಬ್ಯಾಕ್ ಬಗ್ಗೆ ಡಿಸಿಷನ್ ಅನ್ನು ತಗೊಳ್ತಾ ಇದೆ ಅಂತ. ಸೊ ಫೈನಲಿ ಬೈಬ್ಯಾಕ್ ಡಿಸಿಷನ್ ಬಂದಿದೆ, ನೋಡಬಹುದು. ಮಧ್ಯಾಹ್ನದ ಸುಮಾರಿಗೆ ಬಂತು. ಬಂದ್ಮೇಲೆ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಈ ಸ್ಟಾಕ್ ಅಲ್ಲಿ ಕಂಡು ಬಂತು. ಸೊ ನೋಡೋಣ ಬೈಬ್ಯಾಕ್ ಯಾವ ರೀತಿ ತಂದಿದೆ, ಎಷ್ಟು ತಂದಿದೆ, ಎಷ್ಟು ಬೈಯಿಂಗ್ ಪ್ರೈಸ್ ಎಲ್ಲಾನು ಕೂಡ. ಕಂಪನಿ ಸಬ್ಮಿಟ್ ಮಾಡಿರುವಂತಹ ಫೈಲ್ ಅನ್ನ ಓಪನ್ ಮಾಡಿದೀನಿ. ಸೊ ಅಲ್ಲಿ ನೋಡಬಹುದು, ಅಪ್ರೂವ್ಡ್ ಬೈಬ್ಯಾಕ್. ಸೊ ಅಲ್ಲಿ ಟೋಟಲ್ ನೋಡಬಹುದು, 3.74% holding ಅನ್ನು ಕಂಪನಿ ಬೈ ಮಾಡ್ತಾ ಇದೆ at A price of ₹450 per equity share. ಅಂದ್ರೆ 450 ರೂಪಾಯಿ ಕೊಟ್ಟು ಕಂಪನಿ ಬೈ ಮಾಡ್ತಾ ಇದೆ. ಕಂಪನಿಯ stock price, current market price ಎಷ್ಟಿದೆ? 378 ಇದೆ. ಕಂಪನಿ 450 ರೂಪಾಯಿ ಕೊಟ್ಟು ಬೈ ಮಾಡುವಂತ ನಿರ್ಧಾರವನ್ನ ತಗೊಂಡಿದೆ. ಅದಕ್ಕೆ ಡೇಟ್ ಕೂಡ ಅನೌನ್ಸ್ ಮಾಡಿದೆ. ನೋಡಬಹುದು, ಜನವರಿ 18, 2024 ರೆಕಾರ್ಡ್ ಡೇಟ್. ಹಾಗೆ ಬೈಬ್ಯಾಕ್ ಯಾವ ರೂಟ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಟೆಂಡರ್ ರೂಟ, ಓಪನ್ ಮಾರ್ಕೆಟ್ ರೂಟ ಅಂತ. So ಅದನ್ನ ನಾವು ನೋಡೋದಾದ್ರೆ ಇಲ್ಲಿ ನೋಡಬಹುದು, ಟೆಂಡರ್ ಆಫರ್ ರೂಟ್. ಅಂದ್ರೆ ಟೆಂಡರ್ ಆಫರ್ ರೂಟ್ ಅಂದ್ರೆ 450 ರೂಪಾಯಿ ಕಂಪನಿ ಅನೌನ್ಸ್ ಮಾಡಿದೆ. ಜನವರಿ 18 ರೆಕಾರ್ಡ್ ಡೇಟ್ ಇದೆ. So ಜನವರಿ 18ಕ್ಕೆ ಯಾರೆಲ್ಲ ಪೋರ್ಟ್ಫೋಲಿಯೋದಲ್ಲಿ ಸ್ಟಾಕ್ ಇರುತ್ತೋ ಅವರೆಲ್ಲ ಕೂಡ ತಮ್ಮ ಸ್ಟಾಕ್ ಅನ್ನ ಕಂಪನಿಗೆ ಕೊಟ್ಟು 450 ರೂಪಾಯಿ ಪಡ್ಕೊಳ್ಬಹುದು. ಆದ್ರೆ ಅಷ್ಟು ಈಸಿ ಅಲ್ಲ. ಇಲ್ಲಿ ಕೆಲವೊಂದು ಪ್ರೊಸೀಜರ್ಸ್ ಇರುತ್ತೆ, ಅದನ್ನ ನಾವು ಫಾಲೋ ಮಾಡಬೇಕು. ಹಾಗೆ ನಮ್ಮ ಹತ್ರ ಇರೋ ಶೇರ್ ಎಲ್ಲ ತಗೊಳ್ಳೋದಿಲ್ಲ ಕಂಪನಿ. ಅದಕ್ಕೆ ಅಕ್ಸೆಪ್ಟೆನ್ಸ್ ರೇಷಿಯೋ ಅಂತ ಬರುತ್ತೆ. ಸೊ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ತುಂಬಾ ಜನ ಅಂದ್ಕೊಳ್ಬಹುದು, 378 ರೂಪಾಯಿ ಇದೆ ಕರೆಂಟ್ ಮಾರ್ಕೆಟ್ ಪ್ರೈಸ್ ಇದೆ, ಈಗ ಬೈ ಮಾಡಿ 450 ರೂಪಾಯಿಗೆ ಯಾಕೆ ಕೊಡಬಾರ್ದು ಅಂತ. ಸೊ ಅದು ಹಂಗಿರೋದಿಲ್ಲ. ನೀವು ಟೆಂಡರ್ ಮಾಡಬಹುದು, ಮಾತ್ರ ಎಷ್ಟು ಶೇರ್ ಇದ್ರೂ ಅಷ್ಟನ್ನು ಟೆಂಡರ್ ಮಾಡಬಹುದು. ಆದರೆ ಅಕ್ಸೆಪ್ಟೆನ್ಸ್ ರೇಷಿಯೋ ಏನಿರುತ್ತೆ ಅದ್ರ ಮೇಲೆ ನಿಮ್ಮ ಶೇರುಗಳು ಅಕ್ಸೆಪ್ಟ್ ಆಗುತ್ತೆ. ಫಾರ್ ಎಕ್ಸಾಂಪಲ್, 20% ಅಕ್ಸೆಪ್ಟೆನ್ಸ್ ರೇಷಿಯೋ ಅಂತ ಬಂತು ಅಂತ ಇಟ್ಕೊಳ್ಳಿ. ಸೊ ಆಗೇನಾಗುತ್ತೆ, ನೀವು ನಿಮ್ಮ ಹತ್ರ 100 ಶೇರ್ ಇದೆ, ನೀವು 100ನ್ನು ಟೆಂಡರ್ ಮಾಡಿದಿರಿ ಅಂದ್ರೆ ಜಸ್ಟ್ 20 ಶೇರುಗಳು ಮಾತ್ರ ಅಕ್ಸೆಪ್ಟ್ ಆಗುತ್ತೆ. ಉಳಿದಂತ 80 ಶೇರುಗಳು ನಿಮ್ಮ ಪೋರ್ಟ್ಫೋಲಿಯೋಗೆ ವಾಪಸ್ ಬರುತ್ತೆ. ಈ ರೀತಿ ಇರುತ್ತೆ ಪ್ರೊಸೀಜರ್. ಇನ್ ಕೇಸ್ ಅದೇ ಅಕ್ಸೆಪ್ಟೆನ್ಸ್ ರೇಷಿಯೋ 50% ಇದೆ ಅಂದ್ರೆ, 50 ಇದೆ ಅಂದ್ರೆ, ಆಗ 50 ಶೇರುಗಳು ಅಕ್ಸೆಪ್ಟ್ ಆಗುತ್ತೆ, ಉಳಿದ 50 ವಾಪಸ್ ಬರುತ್ತೆ. ಇನ್ ಕೇಸ್ ಬರೀ 10 ಇದೆ ಅಂದ್ರೆ ಅಗೇನ್ ಸೇಮ್ 10 ಅಕ್ಸೆಪ್ಟ್ ಆಗುತ್ತೆ, 90 ವಾಪಸ್ ಬರುತ್ತೆ. ಸೊ ಈ ರೀತಿ ಆಗಿರುತ್ತೆ. ಹಾಗಾಗಿ ಜಸ್ಟ್ ಬೈ ಬ್ಯಾಕ್ ಅನ್ನ ನೋಡಿ ಬೈ ಮಾಡಕ್ ಹೋಗ್ಬೇಡಿ. ಹಾಗೆ ಯಾಕೆ ಕಂಪನಿ ಬೈ ಬ್ಯಾಕ್ ಮಾಡುತ್ತೆ ಅಂತ, ಅವ್ರ ಹತ್ರ ಎಕ್ಸ್ಟ್ರಾ ಅಮೌಂಟ್ ಇದ್ದಾಗ, ಎಕ್ಸ್ಟ್ರಾ ಕ್ಯಾಶ್ ಇದ್ದಾಗ ಕಂಪನಿಗಳು ತಮ್ಮ ಕಂಪನಿಯನ್ನ ಷೇರುಗಳನ್ನ ಬೈ ಮಾಡ್ತವೆ. ಜೊತೆಗೆ ಇದು ಇನ್ವೆಸ್ಟರ್ಸ್ಗೆ ಕಾನ್ಫಿಡೆನ್ಸ್ ಅನ್ನ ಕೂಡ ಕೊಡುತ್ತೆ. ಯಾಕೆಂದ್ರೆ ಪ್ರಮೋಟರ್ಸ್ ಕಂಪನಿ ಮೇಲೆ ನಂಬಿಕೆ ಇಟ್ಟು ಇನ್ವೆಸ್ಟ್ ಮಾಡ್ತಿದ್ದಾರೆ ಅಂದ್ರೆ ಆಬ್ವಿಯಸ್ಲಿ ಬೇರೆಯವರು ಕೂಡ ಆ ಕಂಪನಿಯನ್ನ ನಂಬೋದು ಅನ್ನುವಂತ ಒಂದು ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡುತ್ತೆ ಮಾರ್ಕೆಟ್ ಅಲ್ಲಿ. ಸೊ ಹಾಗಾಗಿ ಬೈ ಬ್ಯಾಕ್ ಗಳನ್ನ ಮಾಡ್ತಾರೆ ಕಂಪನಿಗಳು. ಒಂದು ಕಂಪನಿ ಹತ್ರ ಕ್ಯಾಶ್ ಇದ್ದಾಗ ಇನ್ನೊಂದು ಕಂಪನಿಯ ಬಗ್ಗೆ ಮಾರ್ಕೆಟ್ ಅಲ್ಲಿ ಕಾನ್ಫಿಡೆನ್ಸ್ ಅನ್ನ ಕೊಡ್ಲಿಕ್ಕೆ ಈ ತರದ ಕಾರಣಗಳಿರುತ್ತೆ. ಸೊ ಇನ್ ಕೇಸ್ ನಿಮ್ಗೆ ಚಂಬಲ್ ಫರ್ಟಿಲೈಸರ್ಸ್ ಇಂಟ್ರೆಸ್ಟಿಂಗ್ ಸ್ಟಾಕ್ ಅನ್ಸಿದ್ರೆ ಸ್ಟಡಿ ಮಾಡಿ, ಲಾಂಗ್ ಟರ್ಮ್ಗೆ ಬೇಕಿದ್ರೆ ಕನ್ಸಿಡರ್ ಮಾಡಬಹುದು. ಆದ್ರೆ ಸ್ಟಡಿ ಮಾಡಿ ಫಸ್ಟ್, ಉಳಿದಂತ ಆಮೇಲೆ. 15,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 20% ಪಾಸಿಟಿವ್ ಇದೆ. 5 ಇಯರ್ಸ್ ಅಲ್ಲಿ 124. ಹಾಗೆ ಎಲ್ಲೂ ಕೂಡ ನೋಡಬಹುದು ಡೌನ್ ಫಾಲ್ ಕಂಡು ಬಂದಿದೆ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಈ ರೀತಿ ಇದೆ ಪರ್ಫಾರ್ಮೆನ್ಸ್. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಬಟ್ ಬೈ ಬ್ಯಾಕ್ ಕಾರಣಕ್ಕೆ ಬೈ ಮಾಡಕ್ ಹೋಗ್ಬೇಡಿ. ಬಟ್ ಇದೆಲ್ಲಾನು ಅರ್ಥ ಮಾಡ್ಕೊಂಡು ನೀವು ಬೈ ಮಾಡ್ತೀರಿ ಅಂದ್ರೆ ಅದು ನಿಮ್ಗೆ ಬಿಟ್ಟದ್ದು. ಹಾಗೆ ನೆಕ್ಸ್ಟ್ ಬಜಾಜ್ ಆಟೋ. ಇವತ್ತು ಫ್ಲಾಟ್ ಪರ್ಫಾರ್ಮೆನ್ಸ್ ಬಜಾಜ್ ಆಟೋದಲ್ಲಿ ಕಂಡು ಬಂದಿದೆ. ಹಾಗೆ ಈ ಕಂಪನಿಗೆ ಸಂಬಂಧಪಟ್ಟಂತೆ ಕೂಡ ಬೈ ಬ್ಯಾಕ್ ಡಿಸಿಷನ್ ಇವತ್ತು ಬರಬೇಕಿತ್ತು. ಅದಕ್ಕೋಸ್ಕರ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ. ಬಟ್ ಇಲ್ಲಿವರೆಗೂ, ಅಂದ್ರೆ ನಾನೇನು ಈ ವಿಡಿಯೋ ರೆಕಾರ್ಡ್ ಮಾಡ್ತಾ ಇದ್ದೀನಿ, ಇಲ್ಲಿವರೆಗೂ ಬಂದಿಲ್ಲ. ನಾನೀಗ BSE website ಅಲ್ಲಿ ಇದ್ದೀನಿ. ಇಲ್ಲಿ ಅನೌನ್ಸ್ಮೆಂಟ್ ಗೆ ಬಂದ್ರೆ ನೋಡಬಹುದು, 4ನೇ ತಾರೀಕು ಅನೌನ್ಸ್ಮೆಂಟ್ ಇದೆ. ಯಾವುದೇ ಹೊಸ ಅನೌನ್ಸ್ಮೆಂಟ್ ಇನ್ನೂ ಬಂದಿಲ್ಲ. ಅಂದ್ರೆ ಬೋರ್ಡ್ ಮೀಟಿಂಗ್ ಇನ್ನೂ ಕಂಪ್ಲೀಟ್ ಆಗಿಲ್ಲ ಅನ್ಸುತ್ತೆ. ಮೇ ಬಿ ಸ್ವಲ್ಪ ಲೇಟ್ ಆಗಿ ಬರ್ಬೋದು. ನೀವು ಒಂದ್ಸಲ BSE website ಹೋಗಿ ಇಲ್ಲಿ ಅನೌನ್ಸ್ಮೆಂಟ್ ಸೆಕ್ಷನ್ ಗೆ ಬಂದ್ರೆ ಇವತ್ತಿನ ಡೇಟ್ ಇರುವಂತಹ ಫೈಲ್ ಇರುತ್ತೆ, ಡೌನ್ಲೋಡ್ ಮಾಡಿ ನೋಡಿ. ಇಲ್ಲಿವರೆಗೂ ಬಂದಿಲ್ಲ, ಬಂದಿದ್ರೆ ಕವರ್ ಮಾಡ್ತಾ ಇದ್ದೆ. ಸೊ ಮಾರ್ನಿಂಗ್ ವಿಡಿಯೋದಲ್ಲಿ ಕವರ್ ಮಾಡುವಂತ ಪ್ರಯತ್ನ ಮಾಡ್ತೀನಿ. ಬಜಾಜ್ ಆಟೋ ಕೂಡ ಬೈಬ್ಯಾಕ್ ಬಗ್ಗೆ ಡಿಸಿಷನ್ ತಗೊಳ್ತಾ ಇದೆ ಇವತ್ತು. ಇದನ್ನು ಕೂಡ ತಿಳ್ಕೊಳ್ಳೋಕೆ ಪ್ರಯತ್ನ ಪಡಿ. ಸರಿ ಗೆಳೆಯರಿ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.